ಅಮ್ಮ ಅಲ್ಲಿ ಏರಿದ್ದು ಅಂತ ಹೇಳಿದರೆ ಮಲಗಿದ್ದೆ ಅಂತ ಆಚೆಗೆ ಆಗಿ ಅಂತ ಇಲ್ಲ, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ, ಕನಸು ಕಾಣ್ತಾ ಇದ್ದೇನೆ.
ನಾನು ಇನಿ ಕಟ್ಟಿರ.
ಇವತ್ತು ಬಂಟಿಗೆ ಒಂದು ಸ್ಪೆಷಲ್ ಟ್ರೈನಿಂಗ್ ಮಾಡಿಸ್ತೇನೆ ನೋಡಿ ಆಯ್ತಾ. ಒಂದು ಮಿರಾಕಲ್ ಅಂತ ಹೇಳುದು ಇದಕ್ಕೆ ಅಂತ. ಎಂತ ಮಾಡುದು ಎಂತ ಮಾಡುದು ಅಂತ ಆಲೋಚನೆ ಮಾಡ್ತಾ ಇರುವಾಗ ಎದುರಿನೊಂದು ಬೈಹುಲಿದು ಲಾರಿ ಹೋಗ್ತಾ ಇತ್ತು ಆಯ್ತಾ. ಅವನು ಯಾವುದೋ ಕೆಲಸಕ್ಕೆ ಬಂದು ಈಗ ಯಾವುದೋ ಕೆಲಸ ಮಾಡುವ ಹಾಗೆ ಆಯ್ತು ನೋಡಿ. ಬೈಹುಲ್ಲು ಈಗ ಒಳಗೆ ತುಂಬಿಸಿ ಇಡಬೇಕು ನೋಡಿ. ಒಂದು ಕಂತೆ ಸಹ ಇಲ್ಲ ಅಂತ ಇದರಲ್ಲಿ ಅರ್ಧ ಕಂತೆ ಇರುದು. ಇದಕ್ಕೆ ಈಗ ಕೊನೆಗೆ ಬಲ ನಾ ಬಂಟಿ ಬಲ ಬಂಟಿ ಛೆ, ಅವ ಇನ್ನಿದ್ದದೆಲ್ಲ ತಿಂತಾನೆ ಹೋಗಿ. ನಾ ಇವತ್ತು ಯಾರೆಲ್ಲ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ನೋಡಿ ಅಂತೆ ಒಮ್ಮೆ.
ಇಂದೇ ಅಡ್ಡಿ ಜೀರ್ಣ
ಹ್ಮ್
ಎಂತ ಕೊಂಡೋಡ ಬಂಡ.
ಹ್ಮ್ ಕೊಂಡೋಡುಂದಿದ್ದಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಆದರದ ಸ್ವಾಗತ. ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಿ, ಸೌಖ್ಯವಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೇವೆ. ನಾವು ಕೂಡ ಖುಷಿಯಾಗಿದ್ದೇವೆ ದೇವರ ದಯದಿಂದ. ಸೊ ಚಪಾತಿದು ಹಿಟ್ಟು ಸ್ವಲ್ಪ ಉಳಿದಿತ್ತು ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ತೆಗೆದು ಇವತ್ತು ಚಪಾತಿ ಮಾಡಿದ್ದು, ಮತ್ತು ನೀರು ದೋಸೆ ಮಾಡಿದೆ, ಮತ್ತು ರಸಾಯನ ಮಾಡಿದೆ ಆಯಿತಾ. ಸೊ ಇದು ಇಷ್ಟನ್ನು ತಿಂದುಂಟಲ್ಲ, ಅಮ್ಮ ಅಲ್ಲಿ ಏರಿದ್ದು ಅಂತ ಹೇಳಿದರೆ ಮಲಗಿದ್ದೆ ಅಂತ ಅಷ್ಟು ಸಹ ನಿದ್ರೆ. ಆ ನಿದ್ ಎಂತ ಹೇಳಿದರೆ ನಮಗೆ ಫ್ಯಾನ್ ಸಾರಿಲ್ಲಲ್ಲ, ರಾತ್ರಿ ಇಡೀ ನಿದ್ರೆಯೇ ಇಲ್ಲ. ಎಲ್ಲಿ ಎಲ್ಲ ಹೋಗಿ ನಿದ್ರೆ ಮಾಡಿದ್ದೇನೆ ಗೊತ್ತುಂಟಾ. ಮಲಗಿದೆ, ಅಲ್ಲಿಂದ ಎದ್ದು ಹಾಲಿಗೆ ಬಂದು ಹಾಲಿನ ಒಂದು ದಿವಾನದಲ್ಲಿ ಮಲಗಿದೆ, ಅಲ್ಲಿ ಆಗಲಿಲ್ಲ. ಆಮೇಲೆ ಚೇರಲ್ಲಿ ಕುತ್ಕೊಂಡು ಮಲಗಿದೆ, ಅಲ್ಲಿ ಸಹ ನಿದ್ದೆ ಬರಲಿಲ್ಲ. ಸಿಟ್ಔಟಿಗೆ ಬಂದು ಅಲ್ಲಿ ಕುತ್ಕೊಂಡು ನಿದ್ದೆ ಮಾಡಿದೆ. ಎಂಥ ಮಾಡಿದರೆ ಸಹ ರಾತ್ರಿ ನಿದ್ದೆ ಬರುವುದಿಲ್ಲ ಈ ಸೆಕೆಗೆ ಉಂಟಲ್ಲ.
ಸಾಕು ಸಾಕಾಗಿದೆ ಹೋಗಿದೆ. ಇಡೀ ರಾತ್ರಿ ಅಂಡಲೆಯುವುದೇ ಆಯಿತು, ಆಚೆ ಹೋಗುದು ಈಚೆ ಹೋಗುದು ಆಚೆ ಹೋಗುದು ಈಚೆ ಹೋಗುದು, ನಿದ್ರೆ ಮಾಡಲಿಕ್ಕೆ ಆಗುದಿಲ್ಲ. ಕೊನೆಗೆ ಬೆಳಿಗ್ಗೆ ಬೆಳಿಗ್ಗೆ ಆಗುವಾಗ ನಿದ್ರೆ ಬಂತು ಹೇಗೆ ಸಹ. ಹೊರಗೆ ಅದು ಹಾಲಲ್ಲಿ ಚೇರಲ್ಲಿ ಕೂತ್ಕೊಂಡು ಎಲ್ಲ ಬೆಳಿಗ್ಗೆ ಏಳುವಾಗ ಮೂಡೇ ಸರಿ ಇಲ್ಲ ಅಂತ, ಇಡೀ ಮೈಕೈ ಇಡೀ ನೋವು, ಇಡೀ ಇದಾಗಿ ಉಂಟಲ್ಲ ಸೆಕೆಗೆ. ಅದು ನಮ್ಮ ಸೀಲಿಂಗ್ ಫ್ಯಾನ್ ಸರಿ ಮಾಡುವವರು ಬರಲಿಲ್ಲ ಇನ್ನೂ ಸಹ ಅಂತ ಹಾಗೆ ಆಗಿ ಉಂಟಲ್ಲ. ಮಧ್ಯಾಹ್ನ ಇವತ್ತು ಬೇಗ ಬೇಗ ಎಲ್ಲ ಕೆಲಸ ಮಾಡಬೇಕು, ನನಗೆ ತುಂಬ ತೋಟಕ್ಕೆ ಸಹ ಎಲ್ಲ ಹೋಗ್ಲಿಕ್ಕಿತ್ತು, ಅಡಿಕೆ ಹೆಕ್ಲಿಕ್ಕೆ ಎಲ್ಲ ಇತ್ತು ನಮಗೆ. ಕೆಲಸದವ ಎರಡು ದಿವಸ ಆಯಿತು ರಜೆ ಮಾಡಿ. ಹಾಗೆ ಎಲ್ಲ ಪ್ಲ್ಯಾನ್ ಮಾಡಿದ್ದು, ಅದು ಬೇಗ ಅಡುಗೆ ಎಲ್ಲ ಮಾಡಿ ಬೇಗ ತಿಂಡಿ ಎಲ್ಲ ತಿಂದು ತೋಟಕ್ಕೆ ಹೋಗುದು ನಾನು ಮತ್ತು ಗಂಡ ಅಂತ. ಇದು ಎಂಥ ದೋಸೆ ಮತ್ತು ಚಪಾತಿ ರಸಾಯನ ತಿಂದು ನಿದ್ರೆ ಬಂದದ್ದು ಅಂತ ಹೇಳಿದರೆ, ನಾನು ಏಳುವಾಗ ಗಂಟೆ ಹನ್ನೆರಡು ಮಧ್ಯಾಹ್ನ ಗೊತ್ತುಂಟ, ಸತ್ಯ ಸಹ ಹನ್ನೆರಡು ಗಂಟೆ ಆಗಿದೆ. ನನಗೆ ನಾಚಿಕೆ ಆಗಿ ಅಂತೆಲ್ಲ ಕಣ್ಣು ಬಿಡಲಿಕ್ಕೆ ಆಗುದಿಲ್ಲ, ಕನಸು ಕಾಣ್ತಾ ಇದ್ದೇನೆ, ಎಂಥದೋ ಎಲ್ಲ ಕನಸು ಗೊತ್ತುಂಟಾ ಹಗಲು ನಿದ್ರೆಯಲ್ಲಿ. ಹಾಗೆ ಮನೆಯೆಲ್ಲ ಗುಡಿಸಿ ಎಲ್ಲ ಆಗಿ ಮತ್ತೆ ತಿಂಡಿ ತಿನ್ನಲಿಕ್ಕೆ ಕೂತದ್ದು. ಕಸ ಸಹ ಈಗ ಮೂಲೆ ಮೂಲೆಯಲ್ಲಿ ಉಂಟು, ಇನ್ನು ಕಸ ತೆಗೆದು ಒರೆಸ್ಬೇಕಷ್ಟೇ. ಅಷ್ಟರೊಳಗೆ ಏನಾದರೂ ನೀವು vlog ಆಗಬೇಕಂತ ಹೇಳಿ ಬಂಟಿದೊಂದು ಟ್ರೈನಿಂಗ್ vlog ಮಾಡಿಸಿದ ಗೊತ್ತುಂಟಾ. ಅವನಿಗೆ ಎತ್ತರದಿಂದ ತಗ್ಗು ನೋಡಲಿಕ್ಕೆ ಹೆದರಿಕೆ ಆಗ್ತದೆ, ಅಂದರೆ ತುಂಬ ಡೀಪ್ ಗುಂಡಿದ್ದಾಗೆ ಕಾಣ್ತದ ಹೇಳಿ. ನನಗೆ ಆಯಿತು, ನಾನು ಜೈಂಟ್ ವೀಲಲ್ಲಿ ಕೂತ್ಕೊಂಡು ಒಮ್ಮೆ ಹೀಗೆ ಆಗಿದೆ, ನಾನು ಕೂಗಿ ಕೂಗಿ ಮತ್ತೆ ಅರ್ಧದಲ್ಲಿ ಎದ್ದು ಬಂದದೆ ಜೈಂಟ್ ವೀಲಿಂದ. ಅರ್ಧ ಅಂದರೆ ಸ್ಟಾರ್ಟ್ ಆಗುವ ಮೊದಲೇ ಇಳ್ದದೆ ನಾನು. ಈಗ ನಾವು ಅಕ್ಕಚ್ಚಿ ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ ಮಧ್ಯಾಹ್ನಕ್ಕೆ. ನೋಡಿ, ಒಂದು ಕೈಲು ಬಾಳೆಹಣ್ಣು ಫುಲ್ ಹಾಕಿ ಗೋಧಿ ಬೂಸ ಹಾಕಿ ಕೊಡುದು. ಇಲ್ಲಿ ಬಂಟಿಗೆ ನೋಡಿ ಬಾಯಲ್ಲಿ ನೀರು ಬರ್ತಾ ಉಂಟು. ಬಂಟಿ ಬಾ, ಇಡೀ ಬೊಳ್ಳ
ಓ ರಾಮ ಸದ್ಯತಿ ಮಾರಾಯ್ತೆ.
ಈಗ ಅಡಿಗೆ ಕೊಂಡೋಗ್ತಾ ಇನ್ನು ಅಂದು ಹಂಪು ನಾನು.
ನಾನು
ಹ್ಞೂ wait wait, sit down sit down sit down
ಎಂಚಿನ ಅರಿಪುಣ ಬೇರೆ ತೀರುರಿಯ
sit down.
ನಾನು ಇನಿ ಕಟ್ಟಿರ
ಇವತ್ತು ಬಂಟಿಗೆ ಒಂದು ಸ್ಪೆಷಲ್ ಟ್ರೈನಿಂಗ್ ಮಾಡಿಸ್ತೇನೆ ನೋಡಿ ಆಯಿತಾ. ಗಮ್ಮತ್ತುಂಟು ಅದು. ಮೊದಲು ನಾನು ಮಾಡಿಸ್ತಾ ಇದ್ದೆ ಅವನಿಗೆ, ಮತ್ತು ನನಗೆ ಸಹ ಮರ್ತೋಯ್ತು.
ಅಲ್ಲ ಗೋಚಾರ ಮಾಡ್ತಾನಪ್ಪ.
ಅದು ಟ್ರೈನಿಂಗ್ ಮಾಡಿದರೆ ಮತ್ತೆ ಅವನನ್ನು ಅದರಿಂದ ಹೊರಗೆ ತರಲಿಕ್ಕೆ ನನಗೆ ಕಷ್ಟ ಆಗೋದು. ಅದು ಎಂತ ಅಂತ ನೋಡಿ, ತುಂಬ ಗಮ್ಮತ್ತುಂಟು ನೋಡಿ ಈಗ.
ಹಾಂ.
Up up ಮಿತ್ತ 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 ಬರ್ತೆ ಕೂತ ನೋಡು, ಬರ್ತೆ ಮಿತ್ತ ಬಾ ಬರ್ತ ಬರ್ತ ಅಪ್ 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 ಆ ಆ ಆ good good boy, sit sit. Turn down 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 down, ಅವಳೆ ಡೌನ್ Turn turn. ಬಾಯಲ್ಲಿ ಒಂದು ನೀರು ಬೀಳ್ತದೆ. ಓ, ಇನ್ನು ನನಗೆ ಇಳಿಲಿಕ್ಕೆ ಗೊತ್ತಿಲ್ಲ. Stand up, stand up, stand up. ಇಂಚಲ್ಲ ತಿರ್ಗ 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 ತಿರ್ಗ. ಅಂಚ ಅಂಚ. Sit sit. Down down. Good good. Shake hand, shake hand. Good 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 good. Sit sit sit. ಹಾಂ, ಬಲ. Jump jump jump. Come on, jump jump jump. ಬಲ ಬಲ ಬಲ. Jump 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 jump. ಬಲ. Jump. Come on, come on, come on, come on, come on, come on. Jump jump. ಏನಂಪೋಡ? ಬಲ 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 ಬಲ. ಪೋಡಿ ಎಡಕುತ್ತಾನೆ ಇಂಕ. ಬಲ. ಜಂಪ್. ಹಾ ಹಾ, good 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 good. Come on, come on, come on. Good good good. ಬಲ. Good. Jump jump jump. Good boy. ಬಲ ಬಲ. ಅವಳು ಅವಳು ಬನಾನ. ಜಂಪ್ ಅಂಪು ಜಂಪ್. ಏ ಪೋಪೆ, ಏ ಪೋಪೆ ಪೋಪೇನು? ಜಂಪ್ ಜಂಪ್ ಜಂಪ್. ಹಾಂ, good good good. Jump jump jump. ಜಾಲ ಆಪ್ರಿ ಮಾರಾಯ, ತಿಗಲ ಗಟ್ಟಿಂಡು. ಜಂಪ್. ಹಾಂ, ಬಿಸ್ಕೆಟ್ ಆಡುವ ಬೇಗ ಬಲ. ಗೂಡು ಬಲ, ಗೂಡು ಬಲ. ಬಲ ಜಂಪ್ ಜಂಪ್ ಜಂಪ್.
Jump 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 jump. ನನ್ನ ಮಗ ಇರುವಾಗ ಉಂಟಲ್ಲ, ಅವನು ಇದರ ಮೇಲೆ ಬಂಟಿಯನ್ನು ಹತ್ತಿಸುದು, ಈಚೆ ಅವನು ಚೇರ್ ಇಟ್ಕೊಂಡು ಓದಲಿಕ್ಕೆಲ್ಲ ಕೂತ್ಕೊಳ್ತಾ ಇದ್ದ. ಹಾಗೆ ಬಂಟಿ ಅದರ ಮೇಲೆ ಯಾವಾಗಲೂ ಇಡ್ತಾ ಇದ್ದ. ಮತ್ತು ಇಳಿಲಿಕ್ಕೆ ನನ್ನ ಮಗನೇ ಅವನನ್ನು ಎತ್ತಿ ಕೆಳಗೆ ಇಡುದು. ಮತ್ತು ನಮಗೆಲ್ಲ ಯಾರಿಗೆ ಸಹ ಮುಟ್ಲಿಕ್ಕೆ ಬಿಡುದು, ಅವನು ಅಂತ ಮಾಡುದು, ಅಷ್ಟು ಸಹ ಹೆದರಿಕೆ. ಹಾಗೆ ನನಗೆ ಅವನನ್ನು ಎತ್ತಲಿಕ್ಕೆ ಹೋಗ್ಲಿಕ್ಕೆ ನನ್ನ ನನಗೆ ಸಹ ಹೆದರಿಕೆ, ಯಾಕೆಂದರೆ ಅವನಿಗೆ ನನ್ನ ಮೇಲೆ ವಿಶ್ವಾಸ ಇಲ್ಲ, ನಾನು ಎತ್ತಿ ಕೆಳಗೆ ಹಾಕಿದರೆ ಅಂತ, ಬೀಳಿಸಿದ್ರೆ ಅಂತ ಹೇಳಿ. ಅದಕ್ಕೆ ಕೊನೆಗೆ ಅವನನ್ನು ಹಿಂದೆಯಿಂದ ಹೋಗಿ ನಾನು ದುಡಿದು, ಮತ್ತು ಕಚ್ಚಿದರೆ ನಾಯಿ ಅಲ್ಲ ಎಷ್ಟಾದರೆ ಸಹ ಅಂತ ಹೇಳಿ. ಹಾಗೆ ಇದು ಯಾವಾಗಲೂ ನಾವು ಮಾಡೋದಿಲ್ಲ, ಯಾಕೆಂದರೆ ಅವನಿಗೆ ಹೆದರಿಕೆ ಆಗ್ತದಲ್ಲ. ಇವತ್ತು ಜಸ್ಟ್ ಅವನಿಗೆ ಸಹ ಒಂದು ಎಕ್ಸಸೈಸ್ ಆದ ಹಾಗೆ ಆಗ್ತದೆ, ಹೀಗೆ ಮೇಲೆ ಹತ್ತುದು ಇದು ಮಾಡುದು ಅಂತ ಹೇಳಿ. ಅದಕ್ಕೋಸ್ಕರ ನಾನು ಮಾಡಿದ್ದು. ಮತ್ತು ಅವನಿಗೆ ತುಂಬ ಇಷ್ಟ ಹೀಗೆ ಮೇಲೆ ಹತ್ತಿ ಕೂತ್ಕೊಳ್ಳೋದು ಅಂತ ಹೇಳಿದೆ, ಅವನಿಗೆ ಭಾರಿ ಇಷ್ಟ, ಅಲ್ಲೇ ನಿದ್ರೆ ಸಹ ಮಾಡ್ತಾನೆ ಅವನು. ಹಾಗೆ ಈಗ ನಾವು ಹೋಗುವ ಆಯಿತಾ, ಅಕ್ಕಚ್ಚಿ ಕೊಡಲಿಕ್ಕೆ ಹೋಗುವ. ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾರೆ, ಹೋಗುವ ನಾವು ಸಹ ಬನ್ನಿ. ನಾಚಿಕೆ ನಿಂಗೆ? ನಾಚಿಕೆನಾ? ಹಾಂ ಏ ಇಡೀ ಒನ್ ಟೂ ಎಲ್ಲ ಸಹ ಅದರಲ್ಲೇ ಆಗ್ಬೋದು. ಸೊ ಈಗ ನಾವಿಲ್ಲಿ ಅಕ್ಕಚ್ಚು ಕೊಡಲಿಕ್ಕೆ ಬಂದಿದ್ದೇವೆ ಮಧ್ಯಾಹ್ನದ್ದು. ಅಕ್ಕಚ್ಚು ಕೊಟ್ಟು ಇನ್ನು ನಮಗೆ ತೋಟಕ್ಕೆ ಹೋಗಿ ಅವರಿಗೆ ಸ್ವಲ್ಪ ಬಾಳೆ ಎಲ್ಲ ತರಬೇಕು. ಮತ್ತು ಸಂಜೆ ನಿನ್ನೆ ಹಾಗೆ ನಾನು ತೋಟದಲ್ಲಿ ಕಟ್ಟುದು. ಹೋಗುವ, ಅವರೊಬ್ಬರೇ ಪಾಪ ಕೊಡ್ತಾ ಇದ್ದಾರೆ, ನಂದು ಪಟ್ಟಂಗವೇ ಐತಿ ಇಲ್ಲಿ.
ಓ ಐತೆ ತೂಕು ಕೊರಡು ಇದನ್ನು ಮಂಡೆ ತಿರುಗೋದನು.
ಹ್ಞೂ ಅವೇ ಬೈ ಬೈ ಅದು ಅಂದು. ಸೊ ನಾವೀಗ ಇಲ್ಲಿ ಅಕ್ಕಚ್ಚು ಕೊಡಲಿಕ್ಕೆ ಬಂದಿದ್ದೇವೆ. ಅಕ್ಕಚ್ಚು ಮತ್ತು ಇವತ್ತು ಎಂತ ಹಾಕುದು ಅಂತ ಗೊತ್ತಿಲ್ಲ, ಹಾಗೆ ಹೋಗುವ ಬನ್ನಿ. ಒಂದಾ ತೋಟದಲ್ಲಿ ಕಟ್ಟಬೇಕು, ಎಲ್ಲ ಆರಾಮದಲ್ಲಿ ಇದ್ದರೆ ಮಾತ್ರ ಹೊಟ್ಟೆ ತುಂಬಿದ ಹಾಗೆ, ಅದೊಂದು ಭಾಗ್ಯ ನಂದು. ಒಂದು ಮಿರಾಕಲ್ ಅಂತ ಹೇಳುದು ಇದಕ್ಕೆ ಅಂತ. ಎಂತ ಮಾಡುದು ಎಂತ ಮಾಡುದು ಅಂತ ಆಲೋಚನೆ ಮಾಡ್ತಾ ಇರುವಾಗ ಎದುರಿನೊಂದು ಬೈಹುಲಿದು ಲಾರಿ ಹೋಗ್ತಾ ಇತ್ತು ಆಯ್ತಾ. ಅವನು ಸಹ ಹಾರ್ನ್ ಮಾಡಿದ, ನಾನು ಸಹ ಕೈ ಹೀಗೆ ಹೀಗೆ ಮಾಡಿದೆ, ಅವನು ಅವನಿಗೆ ಗೊತ್ತಾಯ್ತು. ಮತ್ತೆ ಹಾಗೆ ಅವನು ಈಗ ನೋಡಿ ಬರ್ತಾ ಇದ್ದಾನೆ ನೋಡಿ, ಈಗ ಬೈಹುಲಿ ಹೇಗುಂಟು ಎಂತ ವಿಷಯ ಅಂತೆಲ್ಲ ನೋಡುವ ನಾವು, ಎಷ್ಟಕ್ಕೆ ಕೊಡ್ತಾನೆ, ಒಳ್ಳೇದುಂಟಾ ಇಲ್ವಾ ಎಂತ ಅಂತ ಈಗ ಮಾತಾಡಿ ಆಗಬೇಕಷ್ಟೇ ನಮಗೆ. ಸೊ ನೋಡುವ, ಸ್ವಲ್ಪ ಸ್ಟೇ ಟ್ಯೂನ್ಡ್, ಎಲ್ಲಿ ಸಹ ಮಿಸ್ ಮಾಡಬೇಡಿ ನಮ್ಮ ಚರ್ಚೆ, ನಮ್ಮ ಬೈಹುಲಿಗೆ ಗಲಾಟೆ ಎಲ್ಲ ನೋಡಿ. ಅವ ಹೇಳ್ತಾ ಇದ್ದಾನೆ ಒಂದು ಸೂಡಿಗೆ ಒಂದು ಕಂತೆಗೆ ಇಪ್ಪತ್ತೆರಡು ರೂಪಾಯಿಗೆ ಕೊಡಬೇಕಂತೆ. ಹಾಗೆ ಈಗ ನಾವು ನೋಡ್ತಾ ಇದ್ದೇವೆ, ತಕ್ಕೊಂಡು ಬರ್ತಾ ಇದ್ದಾನೆ ನೋಡಿ ಗಾಡಿ.
ಸೊ ಈಗ ಬೈಹುಲಿದು ಗಾಡಿ ಬಂತು ಫ್ರೆಂಡ್ಸ್. ಅವರು ಇಲ್ಲಿದ್ದಾರೆ. ಅವರು ಹೇಳ್ತಾ ಇದ್ದಾರೆ ಒಂದು ಅವರದ್ದು ಕಂತೆ ಅಂತ, ಅದು ಒಂದು ಕಂತೆಗೆ ಇಪ್ಪತ್ತ ಎರಡು ರೂಪಾಯಿ ಹಾಗೆ ಕೊಡುದಂತೆ. ಹಾಗೆ ನಾವು ತುಂಬ ಈಗ ಚರ್ಚೆ ಮಾಡ್ತಾ ಇದ್ದೇವೆ. ಕೊನೆಗೆ ಅವರು ಎಷ್ಟು ಹುಷಾರಿದ್ದಾರೆ ಹೇಳಿ ಅವರು ಹೇಳುದು, ನೀವು ಇಷ್ಟರಿಗೆ ಬೈಹುಲ್ಲು ತೆಕ್ಕೊಳ್ಳೇ ಇಲ್ಲ ಕಾಣ್ತದೆ, ನಿಮ್ಮ ಮನೆಯಲ್ಲಿ ಇಷ್ಟು ಸ್ವಲ್ಪ ಇಷ್ಟು ದನಕ್ಕೆ ಇಷ್ಟು ಸ್ವಲ್ಪ ಬೈಹುಲ್ಲು ಎಲ್ಲಿ ಸಾಕಾಗ್ತದೆ, ತೆಕ್ಕೊಳ್ಳಿ, ಕೊಡುವ ಅಣ್ಣ ಕೊಡುವ ಅಣ್ಣ ನೀವು ತೆಕ್ಕೊಳ್ಳಿ ಅಂತ ಹೇಳಿ ಉಂಟಲ್ಲ. ನಾವು ಹೇಳುವುದಕ್ಕಿಂತ ಮುಂಚೆ ನಮಗೆ ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ತೆಗೆದು ತೆಗೆದು ಹಾಕಲಿಕ್ಕೆ ಶುರು ಮಾಡಿದ್ರು ಆಯಿತಾ. ನನ್ನ ಹಸ್ಬೆಂಡ್ ಹೇಳಿದರು, ಇದು ಬರೇ ಸಣ್ಣದುಂಟು ನಮಗೆ, ನಾವು ಲಾಸ್ಟ್ ಟೈಮ್ ತಗೊಂಡದ್ದು ದೊಡ್ಡದಿತ್ತು, ಉದ್ದ ಇತ್ತು ಕಂತೆ, ಸ್ವಲ್ಪ ಇದು ಕಡಿಮೆ ಆದರೆ ಸಹ ಡೆನ್ಸಿಟಿ ಕಡಿಮೆ ಇದ್ದರೆ ಸಹ ಲೆಂತ್ ಜಾಸ್ತಿ ಇತ್ತು. ಹಾಗೆ ಇದು ತುಂಬ ಲೆಂತಲ್ಲಿ ಕಡಿಮೆ, ಡೆನ್ಸಿಟಿ ಕೂಡ ಕಡಿಮೆ. ಕೊನೆಗೆ ನನ್ನ ಹಸ್ಬೆಂಡ್ ಹೇಳಿದ್ದು, ನಾನು ಹದಿನೆಂಟು ರೂಪಾಯಿಗೆ ಕೊಡ್ತೇನೆ, ಅದಕ್ಕಿಂತ ಕಡಿಮೆಗೆ ನಾನು ಕೊಡು ತೆಕೊಳ್ಳುವುದಿಲ್ಲ ಅಂತ ಹೇಳಿದರು. ಕೊನೆಗೆ ಚರ್ಚೆ ಆಗಿ ಆಗಿ ಆಯ್ತಣ್ಣ ತೆಕ್ಕೊಂಡು ಬಿಡಿ ಹಾಗೆ ಹೀಗೆ ಅಂತ ಹೇಳಿ ಕೊನೆಗೆ ಹಾಕಲಿಕ್ಕೆ ಶುರು ಮಾಡಿದ.
ಹದಿನೆಂಟು ಕೊಡಲ್ಲ ಹೇಳಿದ್ದು.
ಬೇಡ ಬೇಡ, ಇಲ್ಲ ಇಲ್ಲ, ಬೇಡ ಬೇಡ, ಆಗಲ್ಲ, ಬೇಡ
ರೋಣ ಹಿಂದ ಬಾ. ಎಷ್ಟು ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ
ಬೇಡ. ಹದಿನೆಂಟು ಆದರೆ ಹಾಂ ಅಲ್ಲ, ಅಲ್ಲಿಗೆ ನೀವು ಹದಿನೆಂಟು ರೂಪಾಯಿ ಆದರೆ ಮಾತ್ರ, ಇಲ್ಲದ್ರೆ ಬೇಡ.
ಸುಮ್ಮನೆ ದನಿಯಾರೆ.
ಮೈಸೂರಿದಂತೆ ಅದು ಬೈಹುಲಿದು ಲಾರಿ. ಇಲ್ಲಿ ಊರಲ್ಲಿ ಎಲ್ಲ ನಾವೇ ಹಾಕೋದು, ಹಾಗೆ ಬಂದವರೆಲ್ಲ ಸಹ ಅದನ್ನೇ ಹೇಳುದು, ಈ ನಿಮ್ಮ ಊರಿಗೆ ನಾವೇ ಹಾಕೋದು ಹಾಗೆ ಹೀಗೆ ಅಂತ. ಈಗ ಕೊಂಡೋಗಿ ಅಲ್ಲಿ ನಿಲ್ಲಿಸಿದ್ದಾರೆ. ನಮಗೆ ಅಂದರೆ ಅಲ್ಲಿ ಅಷ್ಟೇ ಜಾಗ ಇರೋದು, ಆ ಜಾಗದಲ್ಲಿ ಬೈಹುಲ್ಲು ನಮಗೆ ನಿಲ್ಲಬೇಕು, ಅಷ್ಟಾಗೆ ಮಾತ್ರ ನಾವು ತಗೊಳ್ಬೇಕು, ಬೇರೆ ಎಲ್ಲಿ ಸಹ ಜಾಗ ಇಲ್ಲ. ಇದು ಅಂದರೆ ಕಂತೆ ಅಲ್ಲ, ಮೊದಲು ರೋಲ್ ಆದರೆ ನಮಗೆ ಅಟ್ಟಕ್ಕೆ ಹಾಕಲಿಕ್ಕೆ ಆಗ್ತಿತ್ತು ಟ್ಯಾರಸಲ್ಲಿ. ಈಗ ಇದನ್ನು ಎಲ್ಲಿ ಹಿಡಿದು ಗೊತ್ತಿಲ್ಲ. ಅವ ಹೇಳ್ತಾ ಇದ್ದಾನೆ ಒಂದು ಇನ್ನೂರು ತಗೊಳ್ಳಿ ನೀವು, ಇನ್ನೂರು ತಗೊಳ್ಳಿ ಅಂತ ಹೇಳ್ತಾ ಇದ್ದಾನೆ. ನಮ್ಮ ಹತ್ರ ಅಷ್ಟು ಜಾಗ ಇಲ್ಲ ಹೇಳಿದರೆ ಕೇಳ್ತಾ ಇಲ್ಲ. ನೋಡುವ ಈಗ ಎಷ್ಟು ಹಸ್ಬೆಂಡ್ ತಗೊಳ್ತಾರೆ, ಅವನು ಎಷ್ಟು ಹಾಕ್ತಾನೆ, ನಮಗೆ ಎಷ್ಟು ರೇಟಿಗೆ ಫೈನಲ್ ಆಗ್ತದೆ ಅಂತ ಹೇಳಿ ನೋಡುವ.
ಎರಡು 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 ಮೂರು ಹನ್ನೊಂದು ನಾಲ್ಕು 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 ಐದು ಐದು ಆರು. ಈ ಥರ ಚೀಪ್ ಐತೆ ಬರೀ ಯಾರು ಬಿಡೋಲ್ಲ ಆರು ಹತ್ತು
ಎಂಥದದು ಹತ್ತು ಹೇಗೆ ಲೆಕ್ಕ?
ಹನ್ನೊಂದು ಮೂರಂಗೆ ಹನ್ನೊಂದು.
ಮೂರ ಹಂಗೆ ಹನ್ನೊಂದು.
ಹ್ಞೂ ಮೂರಂಗೆ ಹದಿನೈದು
ಹ್ಞೂ ಹ್ಞೂ
ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು
ನೀವು ಒಳಗೆ ಹಾಕ್ಲಿಕ್ಕೆ ಆಗ ಆಗುದಿಲ್ಲ.
ಇಲ್ಲ ಇಲ್ಲ ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು
ಸರಿ, ಸೂಲಾಯ್ತು ಮೂಜಿ ಬೂಳುಣ ಅಂದ್ರೆ.
ಇಪ್ಪತ್ತು
ಅವು ಒಂದು ಕೆಲವು ಜಾಲ ಇದ್ದಿ.
ಇಪ್ಪತ್ತೊಂದು ಇಪ್ಪತ್ತೆರಡು,
ಇಲ್ಲ.
ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು.
ಸೊ ಈಗ ಹಾಂ ಆಯಿತು. ಹಾಂ, ಯಾವುದೋ ಕೆಲಸಕ್ಕೆ ಬಂದು ಈಗ ಯಾವುದೋ ಕೆಲಸ ಮಾಡುವ ಹಾಗೆ ಆಯಿತು ನೋಡಿ. ಬೈಹುಲ್ಲು ಈಗ ಒಳಗೆ ತುಂಬಿಸಿ ಇಡಬೇಕು ನೋಡಿ. ಒಂದು ಕಂತೆ ಸಹ ಇಲ್ಲ ಅಂತ ಇದರಲ್ಲಿ ಅರ್ಧ ಕಂತೆ ಇರುದು. ಇದಕ್ಕೆ ಈಗ ಕೊನೆಗೆ ಅವ ಮಾಡಿದ ರೇಟ್ ಹದಿನೆಂಟು ರೂಪಾಯಿ ಹಾಗೆ ಕೊಟ್ಟೆವು ನಾವು.
ಹದಿನೈದು ಮಂಡ ಪದಿನೈದು ಹದಿನೇಳು ಮನೆ ಬರ್ತೇನೆ.
ಕಂತೆ ಏನು ಗಟ್ಟಿ ಇಲ್ಲ ಮಾತ್ರ. ಒಂಜಿಡೀ ಹೊಸ ಬಗೆ ಬೋಡ ಒಂದು ನೋಡಿ. ಪಾಪ ನನ್ನ ಹಸ್ಬೆಂಡ್ ಬರೋಡೇನಲ್ಲ ಒಳಗೆ ಏನು ಏನು ಚಕೊಳ್ಳುಳಿಕ್ಲೆಗೆ
ಎಂಚ ನಂಗಿತೆ ಉಣಿಯರದಾಯ್ತು
ಉಂಪು
ಒಂದು
ಏ ಇರುವ ನಿಮಿಷ ಉಂಪು ಅಂಪಾರೆ
ಅದಕ್ಕೆ ಸಾಂಬಾರು.
ಪೂರ ಮಂಪು ಏನು ಪೋತು ಏರ ಮಳೆಗಾತ್ರಿಯ ವಾರಿ ಜಾಗ ಐಕೆ ಆಳು ಬೈಪುಣ. ಕೊನೆಗೂ ಇಲ್ಲಿ ಫ್ಯಾನ್ ರಿಪೇರಿ ಅವರು ಬಂದರು. ಅವ್ರು ಬಂದು ಮಾಡಿದೆ ಅಂತ ಹೇಳಿದ್ರೆ ಫ್ಯಾನನ್ನು ಕದಲಿಸಿದ ಅಲ್ಲಿಂದ, ಮತ್ತೆ ರಿಪೇರಿಗೆ ನಾವೇ ಕೊಡಬೇಕಂತೆ. ಅಷ್ಟಾಗುವಾಗ ಉಂಟಲ್ಲ ಆ ಏಣಿ ಸಹ ಕಟ್ಟಾದದ್ದುಂಟ, ಲ್ಯಾಡರ್ ಸಹ. ನೋಡಿ ನಮ್ಮ ಮನೆಯಲ್ಲಿ ಇಡೀ ಇರುವೆ ಅಂತ ಒಂದು ಕೊಂಬಚೇಳು ನೋಡಿ ಅಂತೆ. ಅಡಿಗೆ ಕೋಣೆ ಫುಲ್ ಇರುವೆ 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 ಇರುವೆ. ಇವತ್ತು ಯಾರೆಲ್ಲ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ನೋಡಿ ಅಂತೆ ಒಮ್ಮೆ. ಒಂದು ಕಡೆ ಬೈಹುಲಿನವರು, ಒಂದು ಕಡೆ ಫ್ಯಾನ್ ರಿಪೇರಿ ಅವರು, ಒಂದು ಕಡೆ ಇರುವೆ, ಒಂದು ಕಡೆ ಕೊಂಬಚೇಳು. ಅಯ್ಯೋ ಸಾಕು ಸಾಕಾಗಿ ಹೋಯ್ತು. ನಾನೀಗ ಪುನಃ ಹಟ್ಟಿ ಹತ್ರ ಬಂದಿದ್ದೇನೆ. ಒಂದಿಬ್ಬರನ್ನು ತೋಟದಲ್ಲಿ ಕೊಂಡೋಗಿ ಕಟ್ಟುವ ಅಂತ ಹುಲ್ಲು ತಿನ್ನಲಿಕ್ಕೆ. ಎಲ್ಲ ಗೊತ್ತಾಗಿದೆ ನೋಡಿ, ಅವರ ರಿಯಾಕ್ಷನ್ ನಿಮಗೆ ತೋರಿಸ್ತೇನೆ. ನಾನು ಬಂದದವರಿಗೆ ಗೊತ್ತಾಗಿದೆ. ನಾನು ಅವರನ್ನು ತೋಟಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದೇಳಿ ಗೊತ್ತಾಗಿದೆ. ಒಬ್ಬೊಬ್ಬರ ಮುಖ ಸಹ ನೋಡಿ ಅಂತೆ. ಪೋಯ ವರ್ಜ ವೃಂದ ಪೋಯ ಏರು ಬರ್ಪುಣ ಪೋಯ್ ಪೊಯ್ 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 ವೃದ್ಧಿ ಬರ್ಪನ ನೀ ವೃದ್ಧಿ ಪೋಯ ಏರು ಆ ಈಯನಾ ಏನೇ ಅವಳು ತಂಪೋಡಾ ಪೊಯ್ ಪೊಯ್. ಸೊ ಫ್ರೆಂಡ್ಸ್, ಈಗ ಇವಳನ್ನು ನಾನು ಬಿಚ್ಚಿ ಕರ್ಕೊಂಡು ಹೋಗ್ತಾ ಇದ್ದೇನೆ ತೋಟದಲ್ಲಿ ಕಟ್ಟು ಅಂತ ಹೇಳಿ. ಬಾ ನೋಡು, ಇವಳು ಎಲ್ಲಿವರೆಗೆ ನನ್ನ ಒಟ್ಟಿಗೆ ಬರ್ತಾಳೆ ಅಂತ ನೋಡುವ. ಓಡಿದ್ರೆ ಗೋವಿಂದ. ಪೊಯ್ ಸೊ ನೋಡ್ತಾ ಇರಿ, ಎಲ್ಲಿ ಸಹ ಮಿಸ್ ಮಾಡಬೇಡಿ. ನಮ್ಮ ವಾರಿಜಕ್ಕ ನಾನು ಹೇಳಿದಾಗೆ ಕೇಳ್ತಾಳ, ನನ್ನೊಟ್ಟಿಗೆ ಬರ್ತಾಳ ಎಂತ ನೋಡುವ. ಬಲೆ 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 ತೋಟಗೆ ಹೋಯ್, ತೋಟಗ ಬರ್ಪ್ರಿಯನಾ ಬಲ ತೋಟಗ. ನೋಡಿ, ಒಬ್ಳೇ ಆದರೆ ಬರೋದಿಲ್ಲ. ಈಗ ಯಾರನ್ನಾದ್ರೂ ನಾನು ಕರ್ಕೊಂಡೋದ್ರೆ ಬರ್ತಾಳೆ ಅವಳು ಸಹ. ನಾನು ವೃಂದ ನಾನು ಕರ್ಕೊಂಡು ಹೋಗ್ತೇನೆ. ವೃಂದ ಬರ್ಪನಾ? ಬಲ ಹೋಯ್. ನೋಡಿ ವೃಂದ ನಾನು ಇಲ್ಲಿವರೆಗೆ ಕರ್ಕೊಂಡು ಬಂದಿದ್ದೇನೆ. ಇನ್ನು ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ನನಗೆ, ಸ್ಪೀಡಲ್ಲಿ ನಡಿಬೇಕು ಅವಳೊಟ್ಟಿಗೆ. ಬುಡು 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 ಬರ್ತಾಳೆ ಅವಳು. ಬಲ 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 ಹ್ಞೂ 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 ಬಲ ಬಲ ಬಾ ಬಾ ಬಾ. ಅವಳು ಇದ್ದಿ ಚೂರೇ ಬಂತಿ ಪುಣ ಬಲ ಬಲ ಬಲ. ಅವಳು ಚೂರೇ ಪುಣ ಬಲ ಬಲಮ್ಮ. ಮೂಳೆ ಎಂತ ಬನ ಆವಾ ಸರಿ ಮೂಳೆ ಕಟ್ಟುಗ. ವಾರ್ಜ ವಾರ್ಜ ಬಂದು ವಾರ್ಜ ಬಲ ಬಲ ವಾರ್ಜ ಬಲ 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 ವಾರ್ಜ ಬಲ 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 ಅಂಚ. ಓ ಓಟ ನೋಡಿ ಓಟ. ನನಗೆ ಕಟ್ಲಿಕ್ಕೆ ಕತ್ತೆ ಈ ಅದ ಮೂಳೆ ಎಂತ ಅಂಡೆ ದುರ್ಸು ಏನಾಗುತ್ತೆ ಕುತ್ತಗಂಡೆ ಅಂತ ಬಾಡ್ತವಳು ಭಾಷೆಗೆಟ್ನು. ಸೊ ನಾನೀಗ ವಾರಿ ಜನನ್ನು ಕಟ್ಟಲಿಕ್ಕೆ ಹೋಗ್ತಾ ಇದ್ದೇನೆ. ಹೇಗೆ ಕಟ್ಟುದು ನೋಡುವ. ಸಿಗ್ತಾಳ ಓಟ ಇಡ್ತಾಳ ಅಂತ ಸ್ವಲ್ಪ ಹೊತ್ತು ಸುಮ್ಮನೆ ಬಿಡಬೇಕು ಅವಳನ್ನು ಮೇಲಿಕ್ಕೆ, ಮತ್ತೆ ಸಿಗ್ತಾಳೆ ಕಟ್ಟಲಿಕ್ಕೆ. ಅದು ತೊಂದರೆ ಅಂತ ಆಗುದಿಲ್ಲ, ಅವಳೇನು ತೊಂದರೆ ಮಾಡುವುದಿಲ್ಲ. ಆದರೆ ಸಹ ಕಟ್ಟಿದರೆ ರಗಳೆ ಇಲ್ಲ ಅಲ್ಲ, ನನಗೆ ವೃದ್ಧಿಯನ್ನು ಸಹ ಕರ್ಕೊಂಡು ಬರ್ಬೇಕೀಗ. ವಾರ್ಜಕ್ಕ ನಾ ಗುಡ್ ಗರ್ಲ್ ವಾರ್ಜಕ್ಕ. ಒಬ್ಬೋ ಓಟ ನೋಡಿ ಓಟ, ರಾಮ ರಾಮ, ಮನೆಗೆ ಹೋದ್ಲು ಸೀದಾ. ಸೊ ಇನ್ನು ನಾನು ನಿಮಗೆ ಮತ್ತೆ ಸಿಗ್ತೇನೆ ಆಯಿತಾ, ಎಲ್ಲರನ್ನು ಸಹ ಕಟ್ಟಿ ಆದಮೇಲೆ ಸಿಗ್ತೇನೆ. ಇನ್ನು ಆಗಲಿಕ್ಕಿಲ್ಲ, ತುಂಬ ಟೈಮ್ ವೇಸ್ಟ್ ಆಗ್ತದೆ. ನಿಮಗೆ ನಾನು ಹಸು ಕಟ್ಟುವ ವಿಡಿಯೋ, ಹಸುಗಳನ್ನು ಆಚೀಚೆ ಕೊಂಡೋಗುವ ವಿಡಿಯೋ ಇಷ್ಟ ಆಗ್ತದಾ ಅಂತ ಹೇಳಿ ಆಯಿತಾ. ಹಸುವಿನ ಕೆಲಸ ಮಾಡುವ ವೀಡಿಯೋಸ್ ಎಲ್ಲ ನಾನು ನಿಮಗೆ ಜಾಸ್ತಿ ತೋರಿಸೋದಿಲ್ಲ, ಅದು ನಿಮಗೆ ಬೋರ್ ಆಗ್ತದಾ ಅಂತ ಹೇಳಿ. ಹಾಗೆ ಇಷ್ಟ ಆಗ್ತದಾ ಅಂತ ಹೇಳಿ ಆಯಿತಾ ಪ್ಲೀಸ್. ನೋಡಿ ಬಂದದ್ದು ಬಂಟೆ ಓಣೆ ಏನು ಬುಡ್ನ ನಾನು ಎಂತ ಅವಳು ಎಂತ? ಹಾಂ ಎಂತ ಹುಷಾರು ಬಂಟಿ ಬಂಟಿ ಏನೋ ಮೊಬೈಲ್ ಉಂಡು ತೊಳಿಪಡ ಹಬ್ಬ. ಹಾಂ ಕಟ್ಟಿದೆ ಬಂಟಿ. ಏ ಏ ತೊಳಿಪೋಳ ಬಲ ನಾ ಬಂಟಿ ಬಲ ಬಂಟಿ. ಛ, ಅವ ಇನ್ನಿದ್ದದೆಲ್ಲ ತಿಂತಾನೆ ಹೋಗಿ. ನಾ ಹೋಯ್ ಹೋಯ್ ಹೋಯ್. ಒನ್ ಟೂ ತ್ರೀ ಬಾ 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 ಬಂಟೆ. ಪೋ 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 ಪೋಳೆ ಬಲ ಪೋಳೆ ಹೇ ಬಾ ಬಾ ಪ ಪ ಪ.
ನಂಕೊಂಜಿ ಹಿಮೋಗ್ಲೋಬಿನ್ ಅಂಡ ಬೋರ್ಡ್ ಕೊಡ್ತೀವಿ ನೋಡಿ ನೋಡಿ.
ಓ ನನ್ನ ಪ್ರೇದ ನೆಲಟ್ ಜೀರುಳ್ಳಿ ಒಂಜಿ ಚೂರು ದಿನಾಂಕ ತಕ್ಕ ಜೀರುಳ್ಳಿ ಆತೆ ಅವಳೆ ಆ ಸೈಡ್ ಇಟ್ಟು.
ಆ ಮೂಲೆ ಜಿಂಡೆ ಹೋಳು ನೆಲತ್ತೆ.
ಹಾಂ ಕಲ್ಲು ಜೀಡ್ದು ಇಡೋಡು ನೀವು ಮೂಳೆ ಎರಡು ಮರತ ತುಂಡಿಂಡದ ಐನು ಜೀಡುಂಟ ಜಸ್ಟ್ ಅಂಪೋಳಿ.
ಹ್ಞೂ
ಆ ವೃದ್ಧಿಯನ್ನು ಕಟ್ಟಲಿಕ್ಕೆ ಹೋಗಿ ಉಂಟಲ್ಲ ನನಗೆ ಅವಳು ಬೊಡಿಸಿಟ್ಲು ಅಂತ ಇವತ್ತು ಹೋಗಿ ಕಟ್ಟಿದ ಇಬ್ಬರಿಗೆ ಸಹ ಹಾಯ್ದದು. ಅವಳನ್ನು ಮತ್ತೆ ಅಲ್ಲಿಂದ ಬೇರೆ ಕಟ್ಟಿ ಬರುವ ನನಗೆ ಸಾಕು ಸಾಕಾಗಿ ಹೋಯಿತು. ಈಗ ಇಲ್ಲಿ ನೋಡಿ ಅಂತೆ ನಮ್ಮ ಬೈಹುಲ್ಲು ಇಷ್ಟು ಹಿಡ್ದಿದೆ, ಇನ್ನೂ ಸಹ ಏತಿನ ಇಟ್ಟು
ಅಲ್ಲೊಂದು ಅಯ್ಯೋ ಕಂತ
ಐವತ್ತು ಕಂತೆ ಉಂಟಂತೆ, ಅದಕ್ಕಿನ್ನು ಜಾಗ ಇಲ್ಲ. ಹೇಗೆ ಮಾಡುದು ನೋಡಬೇಕಷ್ಟೇ ಅರೇಂಜ್ಮೆಂಟ್. ಪೆರ್ಗುಡೆಲ್ಲ ಹೊಟ್ಟೆ ಅಂತ ಮಾಡು.
ಪೂರ ಮಾತ್ರ ಬರ್ತೀನಿ ಚೂರು ಇತ್ತಂದು ಕೊಂಚೂರು.
ಫೈನಲಿ ನೋಡಿ ನಾವು ಈ ರೀತಿಯಾಗಿ ಬೈಹುಲ್ಲನ್ನು ಸೆಟ್ ಮಾಡಿ ಬಿಟ್ಟೆವು ಅಲ್ಲಿಂದ ಅಲ್ಲಿಗೆ. ನೋಡ್ಬೇಕಿನ್ನು ಮಳೆಗೆ ಅಲ್ಲೆಲ್ಲ ನೀರು ಬೀಳ್ತದ, ಇನ್ನು ನೀರೆಲ್ಲ ಅಲ್ಲಿಗೆ ಬೀಳ್ತದೆ ಎಂತ ಅಂತ ಗೊತ್ತಿಲ್ಲ. ಜಸ್ಟ್ ಇಟ್ಟಿದ್ದೇವೆ, ಇನ್ನೊಂದು ಟರ್ಪಲನ್ನು ಮುಚ್ಚಿಬಿಟ್ರೆ ಆಯಿತು. ಬೇಕಾಗ್ತದೆ ಮಳೆಗಾಲಕ್ಕೆ, ಕೆಲಸದವರೆಲ್ಲ ಕೈ ಕೊಡುವಾಗ ಜೋರು ಮಳೆ ಬಂದರೆ ಇವರನ್ನು ತೋಟದಲ್ಲಿ ಕಟ್ಟಲಿಕ್ಕೆ ಸಲ್ಲ, ನಾವು ಹುಲ್ಲು ಹೆರೆದು ತರಲಿಕ್ಕೆ ಸಲ್ಲ ಅಲ್ಲ, ಅಂತಹ ಟೈಮಲ್ಲಿ ಇದು ಬೇಕಾಗ್ತದೆ. ಹಾಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡುವಲ್ಲ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ like ಮಾಡಿ, ಶೇರ್ ಮಾಡಿ ಆಯಿತಾ, ಪ್ಲೀಸ್ ಆಯಿತಾ, like ಮಾಡಿ ಆಯಿತಾ. like ಮಾಡಲಿಕ್ಕೆ ಮರಿಬೇಡಿ, ನಿಮಗೆ ಮರ್ತೇ ಹೋಗೋದು ಕಾಣ್ತದೆ. ಸೊ like ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, stay happy, healthy and fit. Jai Shriram. ಹಾಗೆ ಸೊ ಸಾಕಲ್ಲ, ಬಾಯ್, ಖುಷಿಯಾಗಿರಿ. ನಾನು ಕರ್ಕೊಂಡು ಹೋಗಲಿಲ್ಲ ನೋಡಿ, ಇವನಿಗೆ ಬೈ ಹುಲ್ಲೆ ಹಾಕಿದ್ದೇನೆ. ಅವನಿಗೆ ಬೇಸರ ಆಗ್ತದೆ, ಆದರೆ ಆಗಲಿಕ್ಕಿಲ್ಲ ಅಂತ. ತೋಟದಲ್ಲಿ ಇಡೀ ಓಡಿದರೆ ಅಲ್ಲಿ ಪೈಪು ಕಟ್ಟಾದರೆ ಭಾರಿ ಕಷ್ಟ. ಎಷ್ಟೋ ಮನೆಯಲ್ಲಿ ಹೀಗೆ ಹಸುಗಳನ್ನು ಕಟ್ಟಿ ಹಾಕಿಯೇ ಸಾಕುದು, ನನ್ನದೊಂದು ಅಧಿಕ ಪ್ರಸಂಗ ಅಂತ ಹೇಳಿ ಅಷ್ಟೇ.